ಎಲ್ರಿಗೂ ನಮಸ್ಕಾರ. 13 ವರ್ಷ ಆಯಿತು ಧರ್ಮಸ್ಥಳದಲ್ಲಿ ಕೊಲೆಯಾದ ಸೌಜನ್ಯಳದ್ದು. ಇಲ್ಲಿವರೆಗೂ ಅವ್ರ ಕುಟುಂಬಕ್ಕಾಗಲಿ ಅವಳ ಆತ್ಮಕ್ಕಾಗಲಿ ಶಾಂತಿ ಸಿಗಲೇ ಇಲ್ಲ ಕಣ್ರಿ. ದುರದೃಷ್ಟವಶಾತ್ ಸರ್ಕಾರನೂ ಈ ಕಡೆ ಗಮನ ಹರಿಸಲೇ ಇಲ್ಲ. ಯಾಕೆ ಮಾಡಿದ್ರು? ಏನಕ್ಕೋಸ್ಕರ ಮಾಡಿದ್ರು? ಏನು ತೊಂದರೆ ಮಾಡಿತ್ತು ಆ ಹುಡುಗಿ ಸೌಜನ್ಯ? ಅವ್ರ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ ರೀ. ಹಗಲೂ ರಾತ್ರಿ ನೆಮ್ಮದಿ ಇಲ್ಲ. ಒಂದು ಕಡೆ ಕೆರೆ, ಒಂದು ಕಡೆ ಬಾವಿ ಅನ್ನೋ ರೀತಿಯಾಗಿದೆ ಆ ಕುಟುಂಬದ ಸಮಸ್ಯೆ. ಸಾಕಷ್ಟು ಹೋರಾಟಗಾರರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಯಾವುದೇ ರೀತಿಯಾದ ಸಮಸ್ಯೆ ಬಗೆಹರಿಲೇ ಇಲ್ಲ. ಹೋರಾಟಕ್ಕೆಲ್ಲ ಶೂನ್ಯ ಕಣ್ರಿ, ಶೂನ್ಯ. ಸತ್ತೋಳು ಓದ್ಲು ಬಿ ರಿಪೋರ್ಟ್ ಹಾಕಿ ಸ್ಟೇಷನ್ ಅಲ್ಲಿ ಕೈ ತೊಳ್ಕೊಂಡ್ರು. ಪಾಪ ಆ ಆತ್ಮ ಸುತ್ತೂನು ಕೊರಗ್ತಾ ಇದೆ ಕಣ್ರಿ. ಇದಕ್ಕೊಂದು ಮುಕ್ತಿ ಬೇಕಲ್ಲ. ಅದಕ್ಕಾಗಿ ಸಾರ್ವಜನಿಕರು, ಸಾಮಾಜಿಕ ಹೋರಾಟಗಾರರು, ಇನ್ನೂ ಅನೇಕ ಜನಪರ ಹೋರಾಟಗಾರರು ಇವಳ ಬೆನ್ನಿಂದಿದ್ದಾರೆ. ಇವಳ ಕುಟುಂಬಕ್ಕೆ ನ್ಯಾಯ ಒದಗಿಸಲೇಬೇಕು, ಯಾವುದೇ ಕಾರಣಕ್ಕೂ ಹಿಂತೆಗೆಯೋ ಮಾತೇ ಇಲ್ಲ ಅನ್ನೋ ಉದ್ದೇಶದಿಂದ ಕರ್ನಾಟಕದ ಮನೆ ಮನೆಯಲ್ಲೂ ಇದರ ಧ್ವನಿ ಉಜ್ವಲಿಸ್ತಾ ಇದೆ. ಸಾಕಷ್ಟು ಹೋರಾಟಗಾರರು ಮುಂಚೂಣಿಯಲ್ಲಿದ್ದಾರೆ. ಅದರಲ್ಲಿ ಇತ್ತೀಚೆಗೆ ಬಹಳ ಫೇಮಸ್ ಆದ ವಕೀಲ್ ಸಾಬ್ ಜಗದೀಶ್ ಕುಮಾರ್ ಅವರು ಈ ಹೋರಾಟಕ್ಕೆ ಧುಮುಕಿದ್ದಾರೆ ಅಂತ ಹೇಳಿದ್ರೆ 100% ನ್ಯಾಯ ಸಿಕ್ಕೇ ಸಿಗುತ್ತೆ. ಈ ಅಪ್ಪ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಹಿಡಿದ ಕೆಲಸ ಬಿಡೋದೇ ಇಲ್ಲ ಕಣ್ರಿ, ಕೊನೆವರೆಗೂ ತಗೊಂಡೋಗ್ತಾರೆ ಕಣ್ರಿ. ಇವ್ರ ಬಗ್ಗೆ ವಿಶ್ವಾಸ, ನಂಬಿಕೆ ಎಲ್ಲ ಇದೆ, ಯಾವುದನ್ನು ಅರ್ಧ ಮಾಡಲ್ಲ. ಹಂಗಾಗಿ ಅವರ ಭರವಸೆ ಮೇಲೆ ನಂಬಿಕೆ ಇಟ್ಟು ಎಲ್ಲರೂ ಸಪೋರ್ಟ್ ಮಾಡೋಣ ಬನ್ನಿ. ಅವ್ರಿಗೇನೆ ಜಗದೀಶ್ ಕುಮಾರ್ಗೆ ಕೈ ಬೆಂಬಲಿಸೋಣ. ಅವರು ಯಾರು ತೊಂದರೆಯಲ್ಲಿದ್ದಾರೆ, ಯಾರು ಸಮಸ್ಯೆನಲ್ಲಿ ಸಿಗಾಕೊಂಡಿದ್ದಾರೆ ಅಂತವ್ರಿಗೆಲ್ಲ ದಾರಿ ದೀಪ ಕಣ್ರಿ ಅವರು. ಅವರ ಕೈನ ಬಯಲಪಡಿಸೋಣ ಬನ್ನಿ. ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ. ಎಲ್ರಿಗೂ ಧನ್ಯವಾದ.